Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಒಂದನೆಯ ಕೋರಿಂತದವರಿಗೆ ಬರೆದ ಪತ್ರಿಕೆ ಮೂರನೆಯ ಅಧ್ಯಾಯ ಹದಿನಾರನೆಯ ವಚನದಲ್ಲಿ, ನೀವು ದೇವರ ಆಲಯವಾಗಿದ್ದೀರೆಂದು ದೇವರಾತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ದಿನವು ಪೌಲನು ಹೇಳುವುದೇನೆಂದರೆ, ನೀವು ದೇವರ ಆಲಯವಾಗಿದ್ದೀರಿ, ದೇವರಾತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು. ಆಮೇನ್. ಪ್ರಿಯ ಸಹೋದರರೇ, ನೀವು ಜೀವಿಸುವಂತ ನಿಮ್ಮ ಜೀವನವು ಬಲಹೀನತೆಯಲ್ಲಿ ಇರುವುದಾದರೆ, ನಿಮಗೆ ನಾನಾ ವಿಧವಾದ ಶೋಧನೆಯು ಅಡ್ಡಿಪಡಿಸುವುದಾದರೆ, ಅನೇಕರು ನಿಮ್ಮನ್ನು ಬೆನ್ನಟ್ಟಿ ಹಿಂಸೆಪಡಿಸುವುದಾದರೆ ನೀವು ಭಯಪಡಬೇಡಿರಿ. ಏಕೆಂದರೆ ನೀವು ದೇವರ ಆಲಯವಾಗಿದ್ದೀರಿ. ಮರೆಯಬೇಡಿರಿ, ದೇವರಾತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ತಿಳಿದಿರಲಿ. ಆಮೇನ್. ಪ್ರಿಯ ಸಹೋದರರೇ, ನೀವು ಕ್ಷಣ ಕ್ಷಣಕ್ಕೂ ಯೋಚನೆ ಮಾಡಬೇಡಿರಿ. ನಿಮ್ಮ ಜೀವಿತದಲ್ಲಿ ಏನು ನಡೆಯಬೇಕೆಂದಿದೆಯೋ ಅದು ನಡೆಯಲಿ. ಅದು ಕೆಟ್ಟದ್ದಾಗಿರಲಿ, ಅದು ಏನೇ ಆಗಿರಲಿ, ಅದೆಲ್ಲ ನಮ್ಮ ಒಳ್ಳೆಯದಕ್ಕಾಗಿಯೇ ಬಂದದೆ ಎಂದು ಭಾವಿಸಿರಿ. ಏಕೆಂದರೆ ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ, ಆಲಯವೆಂದರೆ ಅದು ನೀವೇ. ನಿಮ್ಮನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುವನು. ಏಕೆಂದರೆ ದೇವರ ಆಲಯವು ಪವಿತ್ರವಾದದ್ದು, ಆ ಆಲಯವು ನೀವೇ. ಆಮೇನ್. ಪ್ರಿಯ ದೇವಜನರೇ, ಈ ದಿನ ನೀವು ತಿಳ್ಕೊಳ್ಳಿರಿ, ನೀವು ದೇವರ ಆಲಯವಾಗಿದ್ದೀರಿ. ದೇವರಾತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆ. ನೀವು ಯಾವುದಕ್ಕೂ ಭಯಪಡದೆ ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚಿಕೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆಯು. ಆಮೇನ್. ದೇವರು ಸದಾಕಾಲವು ನಿಮ್ಮೊಂದಿಗೇ ಇರಲಿ.
ದಾಸನು ನಾನು, ದೇವರು ನೀನು, ನಿನ್ನ ಚಿತ್ತದಂತೆ ನಾ ಬಾಳುವೆ. ದಾಸನು ನಾನು, ದೇವರು ನೀನು, ನಿನ್ನ ಚಿತ್ತದಂತೆ ನಾ ಬಾಳುವೆ. ಬಲಹೀನ ನಾನು, ಶಕ್ತನು ನೀನೇ. ಬಲಹೀನ ನಾನು. ಶ.